ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಫೋಟೋ ಒಂದನ್ನ ಗಮನಿಸ್ತಾ ಇದ್ದೀರಿ. ಇವರ ಹೆಸರು anusha ಅಂತ. 27ರಿಂದ 28ರ ವಯಸ್ಸಿನ ಆಸುಪಾಸು. ಆ ಮುಖ ನೋಡ್ತಾ ಇದ್ದ ಹಾಗೆ ಆ ಮುಖದಲ್ಲಿ ಲಕ್ಷ್ಮಿ ಕಳೆ ಎದ್ದು ಕಾಣಿಸ್ತಾ ಇದೆ. ಆದ್ರೆ ಈಗಿನ ಅವರ ಫೋಟೋವನ್ನ ಯಾರಿಗೂ ಕೂಡ ನೋಡೋದಿಕ್ಕೆ ಸಾಧ್ಯ ಆಗೋದಿಲ್ಲ. ನೋಡ್ತಾ ಇದ್ರೆ ಎದೆ ನಡುಗೋದಿಕ್ಕೆ ಶುರುವಾಗಬಿಡುತ್ತೆ. ಅದರಲ್ಲೂ ಕೂಡ ಹೆಣ್ಣು ಮಕ್ಕಳನ್ನ ಹೆತ್ತಂತ ಪೋಷಕರಿಗಂತೂ ಆ ಫೋಟೋವನ್ನ ನೋಡೋದಿಕ್ಕಾಗ್ಲಿ, ನೋಡಿದ ನಂತರ ಅದನ್ನ ಅರಗಿಸಿಕೊಳ್ಳೋದಿಕ್ಕೆ ಸಾಧ್ಯವೇ ಆಗೋದಿಲ್ಲ. ಮುಖ ಪೂರ್ತಿ ಸುಟ್ಟು ಹೋಗಿಬಿಟ್ಟಿದೆ. ಕೊನೆಗೆ ಆ ಹೆಣ್ಣು ಮಗಳ ಪ್ರಾಣ ಪಕ್ಷಿಯೇ ಹೊರಟೋಗಿಬಿಟ್ಟಿದೆ. ಅದಕ್ಕೆ ಕಾರಣ ಆಗಿದ್ಯಾರಪ್ಪ ಅಂದ್ರೆ ಆ ಹೆಣ್ಣು ಮಗಳ ಗಂಡ. ಬಂಧುಗಳೇ, ಸ್ಟೋರಿಯನ್ನ ನಿಮ್ಮ ಮುಂದೆ ಇಡೋದಕ್ಕೆ ಕಾರಣ, ಇತ್ತೀಚೆಗಂತೂ ಇಂತಹ ಘಟನೆಗಳ ಸಂಖ್ಯೆ ಜಾಸ್ತಿ ಆಗ್ತಿದೆ. ಹೀಗಾಗಿ ನಿಮ್ಮ ಮನೆಯ ಹೆಣ್ಣು ಮಕ್ಕಳನ್ನ ಮದುವೆ ಮಾಡಿಕೊಡುವಂತಹ ಸಂದರ್ಭದಲ್ಲಿ ಆ ಹುಡುಗನ ಹಿನ್ನೆಲೆಯ ಬಗ್ಗೆ 100 ಬಾರಿ ವಿಚಾರಿಸಿ ನೀವು ಮದುವೆ ಮಾಡಿಕೊಡಿ. ಶ್ರೀಮಂತ ಎನ್ನುವ ಕಾರಣಕ್ಕಾಗಿಯೋ, ಒಳ್ಳೆ ಕೆಲಸದಲ್ಲಿ ಇದ್ದಾನೆ ಎನ್ನುವ ಕಾರಣಕ್ಕಾಗಿಯೋ, ಅಥವಾ ದೊಡ್ಡ ಕುಟುಂಬ ಎನ್ನುವ ಕಾರಣಕ್ಕಾಗಿಯೋ ಹಿಂದೆ ಮುಂದೆ ನೋಡದೆ ನಿಮ್ಮ ಮನೆಯ ಹೆಣ್ಣು ಮಕ್ಕಳನ್ನ ಮದುವೆ ಮಾಡಿಕೊಡಬೇಡಿ. ಅದಕ್ಕೂ ಮುನ್ನ 100 ಬಾರಿ ಯೋಚನೆ ಮಾಡಿ, 100 ಕಡೆ ವಿಚಾರಿಸಿ, ಇಲ್ಲ ಅಂತಾದ್ರೆ ಇಂಥದ್ದೇ ಆಗಿಬಿಡುತ್ತೆ. ಯಾಕಂದ್ರೆ ಇತ್ತೀಚೆಗಂತೂ ಇಂತಹ ಘಟನೆಯನ್ನ ಕೇಳಿ ಕೇಳಿ ಸಾಕಾಗಿ ಹೊರಟೋಗಿಬಿಟ್ಟಿದೆ. ಇಲ್ಲೂ ಕೂಡ ಅಷ್ಟೇ, ಆ ಹೆಣ್ಣುಮಗಳದ್ದು ಯಾವುದೂ ಕೂಡ ತಪ್ಪಿರ್ಲಿಲ್ಲ. ಚೆನ್ನಾಗಿ ಓದ್ಕೊಂಡಿದ್ದಂಥ ಹೆಣ್ಣುಮಗಳು, ಯಾವುದಕ್ಕಂದ್ರೆ ಯಾವುದಕ್ಕೂ ಕೂಡ ಹೆಣ್ಮಗಳಿಗೆ ಕಡಿಮೆ ಇರಲಿಲ್ಲ. ಆದ್ರೆ ಗಂಡನ ನಿರಂತರವಾದಂಥ ಆ ಟಾರ್ಚರ್ ತಾಳಲಾರದೆ, ಆ ಗಂಡನ ಸೈಕೋ ಮನಸ್ಥಿತಿಯನ್ನ ಸಹಿಸಿಕೊಳ್ಳಲಕ್ಕೆ ಸಾಧ್ಯ ಆಗದೆ ತನ್ನ ಪ್ರಾಣವನ್ನ ತಾನೇ ಕಳ್ಕೊಂಡು ಬಿಟ್ಟಿದ್ದಾಳೆ ಆ ಹೆಣ್ಣು ಮಗಳು. ಏನು ಸ್ಟೋರಿ ಅನ್ನೋದನ್ನ ಹೇಳ್ತಾ ಹೋಗ್ತೀನಿ, ಯಾಕಂದ್ರೆ ಇದನ್ನ ಪ್ರತಿಯೊಬ್ಬರು ಗಮನಿಸಲೇಬೇಕು. ಗಮನಿಸಿದ ನಂತರ ಆದರೂ ಕೂಡ ಸ್ವಲ್ಪ ಮಟ್ಟಿಗೆ ಎಚ್ಚರಿಕೆಯಿಂದ ಇರಲೇಬೇಕಾಗತ್ತೆ. ನಮ್ಮ ಸಮಾಜ ಹೇಗಿದೆ ಅದರ ಅರಿವು ನಮ್ಮೆಲ್ಲರಿಗೂ ಕೂಡ ಇರಬೇಕಾಗತ್ತೆ. ಬಂಧುಗಳೇ, ಈ ಹೆಣ್ಮಗಳ ಹೆಸರು ನಾನು ಆಗ್ಲೇ ಹೇಳಿದಾಗೆ anusha ಅಂತ. 22ರಿಂದ 28ರ ವಯಸ್ಸಿನ ಆಸುಪಾಸು. ಈ anusha ಎನ್ನುವಂಥ ಹೆಣ್ಣು ಮಗಳ ಗಂಡನ ಹೆಸರು Sri Hari ಅಂತ. ಆತ ಮೂಲತಃ ಶಿರಸಿಯವನು, ಆದರೆ ಬೆಂಗಳೂರಿನಲ್ಲಿ ಆತ ವಾಸ ಇದ್ದಿದ್ದು ಹುಳಿಮಾವಿನ ಅಕ್ಷಯ ನಗರದಲ್ಲಿ. ಸ್ವಂತ ಫ್ಲಾಟ್, ಯಾವುದಕ್ಕೂ ಕಡಿಮೆ ಇರಲಿಲ್ಲ. ದುಡ್ಡಿತ್ತು, ಸ್ವಂತ ಫ್ಲಾಟ್ ಇತ್ತು, ಒಳ್ಳೆ ಕೆಲಸ ಇತ್ತು, ಎಲ್ಲವೂ ಕೂಡ ಇತ್ತು. ಅಲ್ಲಿ ಆತ ವಾಸ ಇದ್ದ. ಜೊತೆಗೆ ಮಗು ಕೂಡ ಆಗಿತ್ತು. ಮಗುಗೆ 2ರಿಂದ 2.5 ವಯಸ್ಸಿನ ಆಸುಪಾಸು. ಹೆಚ್ಚು ಕಡಿಮೆ 5 ವರ್ಷದ ಹಿಂದೆ ಇವರಿಬ್ಬರು ಕೂಡ ಮದುವೆ ಆಗಿದ್ರು. ಲವ್ ಮ್ಯಾರೇಜ್ ಯಾವುದೂ ಕೂಡ ಅಲ್ಲ. ಎರಡೂ ಕುಟುಂಬ ಮಾತಾಡಿ, ಎರಡೂ ಕುಟುಂಬ ಒಪ್ಪಿಗೆಯನ್ನು ಸೂಚಿಸಿ ಮದುವೆ ಮಾಡಿದಂಥ ಒಂದು ಜೋಡಿ ಇದು. ಪರಸ್ಪರ ಸಂಬಂಧಿಕರಂತೆ ಅವರು, ದೂರದ ಸಂಬಂಧಿಕರು, ಏನೋ ಒಂದು ರೀತಿಯಲ್ಲಿ ಸಂಬಂಧಿಕರು. ಸಂಬಂಧಿಕರಾಗಿರುವಂಥ ಕಾರಣಕ್ಕಾಗಿ ಚೆನ್ನಾಗಿರ್ತಾರೆ ಅಂತ ಮದುವೆ ಮಾಡಿಕೊಟ್ಟಿದ್ರು. ಜೊತೆಗೆ Sri Hari ಮನೆಯಲ್ಲೂ ಕೂಡ ಬಹಳ ಚೆನ್ನಾಗಿತ್ತು, ಅವ್ರ ಬ್ಯಾಕ್ಗ್ರೌಂಡ್ ಚೆನ್ನಾಗಿತ್ತು. ಹೀಗಾಗಿ ಮಗಳು ಸುಖವಾಗಿ ಇರ್ತಾಳೆ ಅಂತ ಮದುವೆ ಮಾಡಿಕೊಟ್ಟಿದ್ರು. ಆದರೆ ಆರಂಭದಲ್ಲಿ ಎಲ್ಲವೂ ಚೆನ್ನಾಗಿತ್ತು. ಆದರೆ ಬರ್ತಾ ಬರ್ತಾ ಆತ ನಿಧಾನಕ್ಕೆ ತನ್ನ ನಿಜ ಮುಖವನ್ನ ತೋರಿಸೋದಿಕ್ಕೆ ಶುರು ಮಾಡ್ಕೊಳ್ತಾನೆ. ಹೆಂಡತಿ ಹತ್ರ ಹೇಳ್ತಾ ಇದ್ದಂತೆ, ನನಗೆ ಈ ಕಾಲ್ಗಲ್ಸ್ ಇರ್ತಾರಲ್ಲ ಅವ್ರ ಜೊತೆಗೂ ಕೂಡ ಸಂಬಂಧ ಇದೆ, ನಾನು ಸಾಕಷ್ಟು ಹೆಣ್ಮಕ್ಳ ಜೊತೆಗೆ ಸಂಬಂಧವನ್ನು ಇಟ್ಕೊಂಡಿದ್ದೇನೆ, ಮುಂದೆ ಸರಿ ಆಗ್ತೀನಿ ಬಿಡು ಅಂತ ಹೇಳಿ. ಯಾವ ಹೆಣ್ಮಕ್ಳಿಗೆ ತಾನೇ ಇದನ್ನು ಸಹಿಸ್ಕೊಳ್ಳೋಕೆ ಸಾಧ್ಯ ಆಗತ್ತೆ? ಆದರೂ ಕೂಡ ಸಂಸಾರ ಉಳಿಬೇಕು, ಎಲ್ಲವೂ ಚೆನ್ನಾಗಿರ್ಬೇಕು ಎನ್ನುವಂಥ ಕಾರಣಕ್ಕಾಗಿ ಹೆಣ್ಮಗಳು ಸಹಿಸಿಕೊಂಡು ಇದ್ಲು. ಆ ಹೆಣ್ಮಕ್ಳು ಸಹಿಸ್ಕೊಂಡು ಇರಲೇಬೇಕಾದಂಥ ಪರಿಸ್ಥಿತಿ ಇರಲಿಲ್ಲ. ಡಿಗ್ರಿ ಮುಗಿದಿತ್ತು, ಒಳ್ಳೆ ಕೆಲಸವೂ ಕೂಡ ಸಿಗ್ತಾ ಇತ್ತು, ಏನ್ ಬೇಕಾದ್ರೂ ಮಾಡಬಹುದಿತ್ತು. ಆದರೂ ಗಂಡನ ಒಳಿತಿಗಾಗಿ ಸಂಸಾರ ಚೆನ್ನಾಗಿರ್ಬೇಕು, ನಾಲ್ಕು ಜನ ನಮ್ಮ ಬಗ್ಗೆ ಮಾತಾಡಬಾರ್ದು ಎನ್ನುವ ಕಾರಣಕ್ಕಾಗಿ ಎಲ್ಲವನ್ನೂ ಕೂಡ ಆ ಹೆಣ್ಮಗಳು ಸಹಿಸಿಕೊಂಡು ಬರ್ತಾಳೆ. ಆದ್ರೆ ಮಗು ಆದ ಬಳಿಕ ಆತನ ಟಾರ್ಚರ್ ಇನ್ನಷ್ಟು ಜಾಸ್ತಿ ಆಗೋದಿಕ್ಕೆ ಶುರುವಾಗುತ್ತೆ. ಏನ್ ಮಾಡ್ತಾ ಇದ್ದಂತೆ, ಈ ಫೋನ್ನಲ್ಲಿ ಬೇರೆ ಬೇರೆ ಒಂದಷ್ಟು ವಿಡಿಯೋಸ್ಗಳನ್ನು ನೋಡ್ತಾ ಇದ್ದಂತೆ, ಅಶ್ಲೀಲ ವಿಡಿಯೋಸ್ಗಳನ್ನು ನೋಡ್ತಾ ಇದ್ದಂತೆ. ಅಶ್ಲೀಲ ವಿಡಿಯೋಸ್ಗಳನ್ನು ನೋಡಿ ಅದೇ ರೀತಿಯಾಗಿ ನೀನು ನನಗೆ ಸಹಕರಿಸಬೇಕು ಅಂತ ಹೇಳಿ ಒತ್ತಾಯ ಮಾಡ್ತಾ ಇದ್ದಂತೆ. ಅದಕ್ಕೆ ಒಪ್ಪದೇ ಇದ್ದ ಸಂದರ್ಭದಲ್ಲಿ ಅಥವಾ ಆ ರೀತಿಯಾಗಿ ಸಹಕರಿಸೋಕೆ ಸಾಧ್ಯ ಆಗೋದಿಲ್ಲ ಅಂದ ಸಂದರ್ಭದಲ್ಲಿ, ಆಯ್ತು ಬಿಡು, ನೀನು ಬೇಡ, ನಾನು ಬೇರೆ ಹೆಣ್ಮಕ್ಳ ಜೊತೆಗೆ ಹೋಗ್ತೀನಿ, ಬೇರೆ ಹೆಣ್ಮಕ್ಳು ನನಗೆ ಅದೇ ರೀತಿಯಾಗಿ ಸಹಕಾರವನ್ನು ಕೊಡ್ತಾರೆ ಅನ್ನುವಂಥ ಮಾತನ್ನ ಆತ ಹೇಳ್ತಾ ಇದ್ದ. ಕೇವಲ ಹೆದರಿಸೋದಕ್ಕೆ ಬೆದರಿಸೋದಕ್ಕೆ ಹೇಳೋದು ಮಾತ್ರ ಅಲ್ಲ, ಅದೇ ರೀತಿಯಾಗಿ ಬೇರೆ ಹೆಣ್ಮಕ್ಳ ಜೊತೆಗೆ ಆತ ಸಂಬಂಧವನ್ನು ಕೂಡ ಇಟ್ಕೊಂಡಿದ್ದ, ಅವ್ರ ಜೊತೆಗೆ ಓಡಾಡ್ತಾ ಇದ್ದ. ಅದನ್ನು ಕೂಡ ಈಕೆ ಸಹಿಸಿಕೊಳ್ತಾಳೆ. ಈ ವಿಚಾರ ಈಕೆಯ ಮನೆಯವರಿಗೆ ಗೊತ್ತಾಗತ್ತೆ. ಅವರು ಪೊಲೀಸ್ ಕಂಪ್ಲೇಂಟ್ ಕೊಡೋಣ ಅಂತ ಹೇಳಿದ್ರು ಕೂಡ ಬೇಡ, ಸಂಸಾರ ಹಾಳಾಗ್ಬಿಡುತ್ತೆ, ಬೇರೆ ರೀತಿಯಲ್ಲಿ ಸಮಸ್ಯೆ ಆಗುತ್ತೆ ಎನ್ನುವ ಕಾರಣಕ್ಕಾಗಿ ಈಕೆ ಎಲ್ಲೂ ಕೂಡ ಹೇಳಲಿಲ್ಲ. ಕೇವಲ ಅಪ್ಪ ಅಮ್ಮನಿಗೆ ಮಾತ್ರ ಈ ವಿಚಾರ ಗೊತ್ತಿರುತ್ತೆ. ಆದ್ರೆ ಬರ್ತಾ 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 ಆತನ ಟಾರ್ಚರ್ ಜಾಸ್ತಿ ಆಗೋದಕ್ಕೆ ಶುರುವಾಗಿಬಿಡುತ್ತೆ. ಒಂದು ಕಡೆಯಿಂದ ಕಂಡ ಕಂಡರ ಜೊತೆಗೆ ಅನೈತಿಕ ಸಂಬಂಧ, ಆತ ಈ ವಾಟ್ಸಪ್ ಚಾಟ್ ಮಾಡಿದ್ದು ಅದೆಲ್ಲವೂ ಕೂಡ ಅನುಷಾಗೆ ಸಿಕ್ಕಿಬಿಡುತ್ತೆ. ಆಕೆ ಪ್ರಶ್ನೆ ಮಾಡಿದ್ರೂ ಕೂಡ ಆತ ಅದಕ್ಕೆ ಬೇರೆ ಬೇರೆ ರೀತಿಯಲ್ಲಿ ಉತ್ತರ ಕೊಡ್ತಾ ಇದ್ದ. ಹೀಗಾಗಿ ಆತನನ್ನ ಎದುರಿಸೋದಕ್ಕೆ ಸಾಧ್ಯ ಆಗದಂತ ಪರಿಸ್ಥಿತಿಗೆ anusha ಬಂದಾಗ್ಬಿಟ್ಟಿತ್ತು. ಅತ್ಯಂತ ಕಡಿಮೆ ಖರ್ಚಲ್ಲಿ ಕಾಶಿ ಅಯೋಧ್ಯೆಗೆ ಭೇಟಿ ನೀಡುವ ಆಸೆ ಇದೆಯಾ? ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಅಂಥದೊಂದು ಅದ್ಭುತ ಅವಕಾಶ ಮಾಡಿಕೊಡ್ತಿದೆ. ಕೇವಲ 37,500 ರೂಪಾಯಿಗೆ ಕಾಶಿ, ಅಯೋಧ್ಯೆ, ತ್ರಿವೇಣಿ ಸಂಗಮ, ಸಾರನಾಥ್, ಗಯಾ, ಬೋಧ್ಗಯಾ 5 ದಿನ ಸುತ್ತಾಡಬಹುದು. ಈ ವಿಶೇಷ ಪ್ಯಾಕೇಜ್ನಲ್ಲಿ ಫ್ಲೈಟ್ ಟಿಕೆಟ್ಸ್, 3 ಸ್ಟಾರ್ ಹೋಟೆಲ್ ಅಲ್ಲಿ ಸ್ಟೇ, ಆಲ್ ಮೀಲ್ಸ್ ಜೊತೆಗೆ ನೀಟಾಗಿ ದೇವರ ದರ್ಶನ ವ್ಯವಸ್ಥೆ. ಅದರಲ್ಲೂ ಸೀನಿಯರ್ ಸಿಟಿಸನ್ಸ್ಗೆ ವಿಶೇಷವಾದ ಕಾಳಜಿ. ಹೊರಡುವ ದಿನ ಇದೇ ನವೆಂಬರ್ 18ನೇ ತಾರೀಕು. ಕೆಲವೇ ಸೀಟುಗಳು ಲಭ್ಯ. ಈಗಲೇ ನಿಮ್ಮ ಸೀಟನ್ನ ಬುಕ್ ಮಾಡಿ. ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ. ಇತ್ತೀಚೆಗಂತೂ ನನ್ನನ್ನು ಬಿಟ್ಟು ಹೋಗಬೇಡು, ಡಿವೋರ್ಸ್ ಕೊಡು, ನನ್ನ ಜೊತೆಗೆ ಇರಬೇಡ ಅಂತ ಒತ್ತಾಯ ಮಾಡೋದಕ್ಕೆ ಶುರು ಮಾಡ್ಕೊಂಡಿದ್ದ. ಆದ್ರೆ ಏನ್ ಮಾಡೋದು, ಅಷ್ಟೊತ್ತಿಗಾಗಲೇ ಒಂದು ಮಗು ಆಗಿಬಿಟ್ಟಿತ್ತು. ಡಿವೋರ್ಸ್ ಹಾಗೆ ಹೀಗೆ ಅಂತ ಆಗಿಬಿಟ್ರೆ ಮಗುವಿನ ಭವಿಷ್ಯ ಹಾಳಾಗ್ಬಿಡುತ್ತೆ, ಮಗುವಿನ ಮೇಲೆ ಮಾನಸಿಕವಾಗಿ ಪರಿಣಾಮ ಬೀರುತ್ತೆ, ಅಥವಾ ಮುಂದೊಂದಿನ ಬೇರೆ ರೀತಿಯಲ್ಲಿ ಸಮಸ್ಯೆ ಆಗಬಹುದು ಎನ್ನುವ ಕಾರಣಕ್ಕಾಗಿ anusha ಎಲ್ಲವನ್ನು ಕೂಡ ಸಹಿಸಿಕೊಂಡು ಬರ್ತಾರೆ. ಆದ್ರೆ ಬರ್ತಾ ಬರ್ತಾ ಆ ಸೈಕೋ ಟಾರ್ಚರ್ ಜಾಸ್ತಿ ಆಗೋದಕ್ಕೆ ಶುರುವಾಗುತ್ತೆ. ಬೇರೆ ಬೇರೆ ರೀತಿಯಲ್ಲಿ ಹೆಣ್ಮಕ್ಳ ಜೊತೆಗೆ ಸಂಬಂಧ, ನನ್ನ ಬಿಟ್ಟು ಹೋಗ್ಬಿಡು, ಡಿವೋರ್ಸ್ ಕೊಟ್ಬಿಡು, ನಾನು ಎರಡನೇ ಮದುವೆ ಆಗ್ತೀನಿ, ಒಬ್ಬ ಪ್ರಖ್ಯಾತ ನಟ ಕೂಡ ಎರಡನೇ ಮದುವೆ ಆಗಿ ಆರಾಮಾಗಿದ್ದಾರೆ, ನಾವ್ಯಾಕೆ ಎರಡನೇ ಮದುವೆ ಆಗೋದಕ್ಕೆ ಸಾಧ್ಯ ಆಗೋದಿಲ್ಲ, ಈ ರೀತಿಯಾಗಿ ಹೇಳ್ತಾ ಇದ್ದಂತೆ. ಇವತ್ತು ಅನುಷಾರ ಅಪ್ಪ ಅಮ್ಮ ಮಾಧ್ಯಮಗಳ ಮುಂದೆ ಮಾತಾಡುವಾಗ ಆ ಮಾತನ್ನು ಹೇಳ್ತಾ ಇದ್ರು. ಒಟ್ಟಾರೆಯಾಗಿ ಈ ರೀತಿಯಾಗಿ ಹೆದರಿಸುವಂತ ಕೆಲಸವನ್ನ ಮಾಡ್ತಾ ಇದ್ದ. ಹೀಗಿರುವಾಗಲೇ anusha ಎಲ್ಲವನ್ನು ಕೂಡ ಸಹಿಸಿಕೊಂಡಿದ್ರು. ಇತ್ತೀಚೆಗೆ anusha ತಾಯಿ ಕೂಡ ಇವರು ಮನೆಗೆ ಬಂದಿದ್ರು, ಮಗುವನ್ನ ನೋಡ್ಕೊಳ್ಬೇಕು ಎನ್ನುವ ಕಾರಣಕ್ಕಾಗಿ.
ಮೊನ್ನೆ ಅಂದ್ರೆ 3 ದಿನಗಳ ಹಿಂದೆ ತಾಯಿ ಮನೆಯಲ್ಲಿದ್ದರು, ಗಂಡನೂ ಕೂಡ ಇದ್ದಂಥ ಸಂದರ್ಭದಲ್ಲೇ anusha ಬಾತ್ರೂಮ್ಗೆ ಹೋಗ್ತಾರೆ. ಮೊದಲೇ ಬಾತ್ರೂಮ್ನಲ್ಲಿ ಪೆಟ್ರೋಲನ್ನ ತಂದು ಇಟ್ಕೊಂಡು ಬಿಟ್ಟಿದ್ರಂತೆ. ಈತನ ಕಾಟ ಸಹಿಸ್ಕೊಳ್ಳೋಕೆ ಸಾಧ್ಯ ಆಗಿಲ್ಲ ಎನ್ನುವ ಕಾರಣಕ್ಕಾಗಿ ಮೈ ಮೇಲೆ ಪೆಟ್ರೋಲ್ ಅನ್ನು ಸುರ್ಕೊಂಡು ಬಿಟ್ಟಿದ್ದಾರೆ. ಆತನಿಗೆ ವಾಟ್ಸಪ್ ವಿಡಿಯೋ ಕಾಲ್ ಮಾಡಿದ್ದಾರೆ. ಅವ್ರ ಉದ್ದೇಶ ಬೇರೆ ಇರಬಹುದು, ಅಂದ್ರೆ ಈ ರೀತಿಯಾಗಿ ಮಾಡಿದ್ರೆ ಆದರೂ ಕೂಡ ಅವ್ನು ಸರಿದಾರಿಗೆ ಬರಬಹುದು ಅಥವಾ ಮುಂದೊಂದಿನ ಟಾರ್ಚರ್ ಕೊಡೋದು ಕಡಿಮೆ ಆಗಬಹುದು ಅಂತ. ಇವರು ಪೆಟ್ರೋಲ್ ಹಾಕೊಂಡ್ರೂ ಕೂಡ ಆತ ವಿಡಿಯೋ ಕಾಲಲ್ಲಿ ಸುಮ್ಮನೆ ನೋಡ್ತಾ ಕುತ್ಕೊಂಡಿದ್ದಂತೆ. ಅದಾದ ಬಳಿಕ ಬೆಂಕಿ ಹಚ್ಕೋತೀನಿ ಅಂದ್ರೂ ಕೂಡ ಹಚ್ಕೋ ಎನ್ನುವ ರೀತಿಯಲ್ಲಿ ಈತ ಹೇಳಿದ್ದಾನೆ. ಅವರು ಬೆಂಕಿ ಹಚ್ಕೊಂಡೇ ಬಿಟ್ಟಿದ್ದಾರೆ. ಆಗ್ಲಾದ್ರೂ ಬಾತ್ರೂಮ್ಗೆ ನುಗ್ಗಿ ಅವರ ಪ್ರಾಣವನ್ನು ಉಳಿಸ್ಬೋದಿತ್ತು, ಆದರೆ ಪ್ರಾಣ ಹೋಗಿಯೇ ಬಿಡ್ಲಿ ಅನ್ನೋದು ಈತನ ಉದ್ದೇಶ ಆಗಿತ್ತು ಅಂತ ಅನ್ಸುತ್ತೆ. ಹೀಗಾಗಿ ಒಂದು 10 ನಿಮಿಷ ಸುಮ್ಮನೆ ವಾಟ್ಸಪ್ನಲ್ಲಿ ನೋಡ್ತಾ ಕುತ್ಕೊಂಡಿದ್ದಾನೆ. ಅದಾದ ಬಳಿಕ ಸೀದಾ ಹೋಗಿ ತನ್ನ ಅತ್ತೆಗೆ, ಅಂದ್ರೆ ಹೆಣ್ಣುಮಗಳ ತಾಯಿ ಕೂಡ ಅದೇ ಮನೇಲಿ ಇರ್ತಾರಲ್ಲ, ಅವ್ರಿಗೆ ಹೇಳ್ತಾನೆ. ಅವ್ರು ಸೀದಾ ಗಡಿಬಿಡ್ಲಿ ಹೋಗಿ ಬಾತ್ರೂಮು ಡೋರೆಲ್ಲ ಪುಡಿ ಮಾಡಿ ಹೋಗುವಷ್ಟರಲ್ಲಿ ಆಕೆ ಅರ್ಧಕ್ಕರ್ಧ ದೇಹ ಸುಟ್ಟು ಹೋಗಿಬಿಟ್ಟಿರುತ್ತೆ. ವಿಕ್ಟೋರಿಯಾ ಆಸ್ಪತ್ರೆಗೆ ದಾಖಲಿಸ್ತಾರೆ. ಹೆಚ್ಚು ಕಡಿಮೆ 2 ದಿನಗಳ ಕಾಲ ನರಳಾಡಿ ಇವತ್ತು ಆ ಹೆಣ್ಣು ಮಗಳ ಪ್ರಾಣ ಪಕ್ಷಿ ಹೊರಟೋಗಿಬಿಟ್ಟಿದೆ. ಈ ರೀತಿಯಾಗಿ ಮಾನಸಿಕವಾಗಿ ಹಿಂಸೆ ಕೊಟ್ಟಂತ ಗಂಡನಿಗೆ ಏನು ಮಾಡಬೇಕು ಹೇಳಿ ನೀವು? ಇಂಥ ಸೈಕೋಗಳ ಸಂಖ್ಯೆ ಇತ್ತೀಚೆಗಂತೂ ಜಾಸ್ತಿ ಆಗೋದಕ್ಕೆ ಶುರುವಾಗಿದೆ. ಹೀಗಾಗಿ ಇಂತಹ ಸೈಕೋಗಳಿದ್ದಾರೆ, ನಿಮ್ಮ ಹೆಣ್ಣು ಮಕ್ಕಳನ್ನ ಕೊಡೋಕು ಮುನ್ನ 100 ಬಾರಿ ಯೋಚನೆ ಮಾಡಿ. ಇಲ್ಲ ಅಂತ ಆಗ್ಬಿಟ್ರೆ ಇಂಥ ಸೈಕೋಗಳ ಜೊತೆಗೆ ಸಿಕ್ಕಾಕೊಂಡು ನರಳಾಡುವಂಥ ಪರಿಸ್ಥಿತಿ ಇದೆಯಲ್ಲ, ಮನೇಲಿ ಹೇಳೋದಿಕ್ಕೂ ಸಾಧ್ಯ ಆಗೋದಿಲ್ಲ, ಹೊರಗಡೆ ಹೇಳ್ಕೊಳ್ಳೋಕ್ಕೂ ಸಾಧ್ಯ ಆಗೋದಿಲ್ಲ, ಅಥವಾ ಗಂಡನ್ ಬಿಟ್ಟು ಹೋಗೋದಿಕ್ಕೂ ಸಾಧ್ಯ ಆಗೋದಿಲ್ಲ. ಆ ರೀತಿಯಾಗಿ ನರಳಾಡುವಂಥ ಪರಿಸ್ಥಿತಿ ಎದುರಾಗಿ ಬಿಡುತ್ತೆ. ಯಾಕೆ ಇಂತಹ ಸ್ಟೋರಿಗಳನ್ನ ಹೆಚ್ಚೆಚ್ಚಾಗಿ ನಿಮ್ಮ ಗಮನಕ್ಕೆ ತರ್ತೀವಿ ಅಂದ್ರೆ, ಇಂಥದ್ರಿಂದ ನಾವು ಪಾಠ ಕಲಿಯೋದು ಸಾಕಷ್ಟಿದೆ. ಅಂತಾರಾಷ್ಟ್ರೀಯ ವಿದ್ಯಮಾನ, ರಾಷ್ಟ್ರ ಮಟ್ಟದಲ್ಲಿ ಒಂದಷ್ಟು ಬೆಳವಣಿಗೆ, ರಾಜಕೀಯ ಸುದ್ದಿ, ಮತ್ತೊಂದು ಮಗದೊಂದು, ಅದರ ನಡುವೆ ಇಂತಹ ಸುದ್ದಿಯನ್ನು ನಾವು ಗಮನಿಸಬೇಕಾಗತ್ತೆ. ಇದರಿಂದ ಪಾಠ ಕಲಿಯೋದು ಕೂಡ ಇರುತ್ತೆ. ಈಗ anusha ತಾಯಿ ಹೇಳ್ತಾ ಇದ್ರು, ಯಾರೋ ಕೂಲಿ ಮಾಡೋನಿಗಾದ್ರೂ ಕೊಟ್ಟಿದ್ರು, ಹೇಗೋ ನಮ್ಮ ಮಗಳು ಆರಾಮಾಗಿರ್ತಾ ಇದ್ಲು, ಈತ ಚೆನ್ನಾಗಿದ್ದಾನೆ ಅಂತ ಕೊಟ್ವಿ, ಆದರೆ ಇಂಥ ಪರಿಸ್ಥಿತಿ ಆಗ್ಬಿಡ್ತು ಅಂತ. ಬಂಧುಗಳು, ನಿಮ್ಗೆ ಏನಿಸ್ತದೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.
ಮದ್ವೆಗೆ 5 ವರ್ಷ ಆಗಿತ್ತು. ಮದ್ವೆಗೆ ಹೊಸದ್ರಲ್ಲೇನೆ ಈ ಥರ ಅವಳು ಫಸ್ಟ್ ನೈಟ್ ಆಗಿ ಒಂದು ಸ್ವಲ್ಪ ದಿನಕ್ಕೆ ಆ ಥರನೇ ಅವ್ಳು ಹೇಳಿದ್ನಂತೆ, ನಂಗೆ ಈ ಥರ ಸುಮಾರು ಜನ ಸಹವಾಸ ಇದೆ, ಹಿಂಗೆ ಕಾಲ್ ಗರ್ಲ್ಸ್ ಹತ್ರ ಹೋಗ್ತೀನಿ ಮತ್ತು ನಮ್ಮ ಗರ್ಲ್ ಫ್ರೆಂಡ್ಸ್ ಹಿಂಗೆಲ್ಲ ಹೇಳ್ಕೊಂಡಿದ್ದಾನೆ, ಮತ್ತು ಬದಲಾಗ್ತೀನಿ ನಾನು ಅಂತೆಲ್ಲ ಹೇಳಿದ್ದಕ್ಕೆ ಅವಳು ಹೆಂಗೋ ಮದುವೆ ಮಾಡ್ಬಿಟ್ಟು ಅರೇಂಜ್ ಮ್ಯಾರೇಜ್ ಅದು ಮದುವೆ ಆಗ್ಬಿಟ್ಟಿದೆ, ಇನ್ನು ಬದಲಾಗ್ತಾನೆ, ನಾನು ನನ್ನ ಲೈಫ್ ಸ್ಪಾಯ್ಲ್ ಮಾಡ್ಕೋಬಾರ್ದು, ಈ ಥರ ತುಂಬ ಜನ ಇದ್ದಾರೆ, ಮದುವೆ ಆದ್ಮೇಲೆ ಬದಲಾಗ್ತಾರೆ ಅಂತ ನಂಬಿಟ್ಟು ಅವಳು ಹಂಗೆ ಸುಮ್ಮನೆ ಇದ್ಲು. ಅವಾಗ ಅಷ್ಟೇ ವಿಚಾರ ಹೇಳಿದ್ದು, ಆಮೇಲೆ ಏನು ಗೊತ್ತಿಲ್ಲ. ಇವಾಗ ಒಂದು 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 3-4 ವರ್ಷದಿಂದ, 3 ವರ್ಷದಿಂದ ಮಗು ಪ್ರೆಗ್ನೆನ್ಸಿ ಟೈಮಿಂದ ಸ್ವಲ್ಪ ಸ್ವಲ್ಪ ಹಿಂಗೆ ಹುಡುಗಿರು ಸಹವಾಸ ಮಾಡೋದು, ಸೊ ಹಿಂಗೆ ಅವ್ರ ಜೊತೆ ಒಂಥರ ಸೆಕ್ಷುವಲ್ ಆಗಿ ಅವ್ರ ಮುಂದೆನೇ ವೀಡಿಯೋ ಇದು ಲೌಡ್ ಸ್ಪೀಕರ್ ಆಗಿ ಮಾತಾಡೋದು, ಅಸಹ್ಯವಾಗಿ ಬಿಹೇವ್ ಮಾಡೋದು, ಈ ಥರ ಎಲ್ಲ ಮಾತಾಡ್ಕೊಂಡು ಇದ್ನಂತೆ. ಇವಳು ಬದಲಾಗ್ತಾ ಹೇಳ್ಕೊಂಡು ಹೇಳ್ಕೊಂಡು ಹಿಂಗೆ ಅಲ್ಲಿ ಅಲ್ಲಿ ಮಾಡಬೇಡ, ಹಿಂಗೆ ಮಾಡಬೇಡ, ಈ ಥರ ಎಲ್ಲ ಬಿಹೇವ್ ಮಾಡಬೇಡ, ಸಂಸಾರ ಇದೆ, ಮಗು ನಮ್ಗೆ ಹುಟ್ಟುತ್ತೆಲ್ಲ ಪ್ರೆಗ್ನೆನ್ಸಿ ಟೈಮಿಂದನೂ ಹೇಳ್ಕೊಂಡ್ ಬರ್ತಿದ್ಲು. ಮಗು ಹುಟ್ಟಾದ್ಮೇಲೆ ಕೂಡ ಇದೇ ಥರ ಹುಡುಗಿ ಜೊತೆ ಹೋಗೋದು, ಕಂಪ್ನಿಯಲ್ಲಿ ಪಾರ್ಟಿಗಳಿಗೆ ಹೋಗೋದು, ಕೂತ್ಕೊಂಡಿರೋದು, ಈ ಥರ ಸುಮಾರು ಮಾಡ್ತಾನೆ ಇದ್ದ. ಅದು ಬಿಟ್ಟು ಇದು ಈಗ ಸೆಕ್ಷುವಲ್ ಹರಾಸ್ಮೆಂಟ್, ಈ ಥರ ವೀಡಿಯೋಸ್ ನೋಡೋದು, ಈ ಥರ ನನಗೆ ಬೇಕು ಅಂತ ಅವಳು ಅನ್ನೋದು, ನೀನು ಕೊಟ್ಟರೆ ಇನ್ನೊಬ್ರ ಹತ್ರ ಹೋಗ್ತೀನಿ, ಅದಕ್ಕೆ ನಂಗೆ ಬೇಕು, ನನಗೆ ದುಡ್ಡು ಬೇಕು, ದುಡ್ಡಿರೋಳು ಬೇಕು, ನನ್ನ ನಂಗೆ ಕೇಳಿ ಮಾಡ್ಕೊ, ಆ ಥರ ಅಂಥವಳು ಬೇಕು, ನೀನು ಬೇಡ. ಸೊ ಅವಳು ಎಷ್ಟೇ ಮಾಡಿದ್ರು ಸಹಿಸ್ಕೊಂಡು ಬಂದ್ಲು, ಮಗುಗೋಸ್ಕರ ನಾನು ಇರ್ಬೇಕಂತ.
ಮಗು ತಿನ್ಸಂಗೆ ತಿನ್ನಿಸ್ತಿದ್ದ ಹೇಳು.
ಅವಳೇನೆ ಎಷ್ಟೋ ಸತಿ ಅವಳು ಅವ್ನ ಆಫೀಸಲ್ಲಿ ಬಂದು ಅವಳೆ ಡ್ರೆಸ್ಸು ತೆಗೆದು ಊಟ ಮಾಡಿಸಿ ಈ ಥರ ಈ ರೇಂಜಿಗೆ ಮಗು ಥರ ನೋಡ್ಕೊಳ್ಳೋಳು ಅವಳು ಅವ್ರ ಹಸ್ಬೆಂಡ್ನ. ಇದೆಲ್ಲ ಇದ್ದು ಎಲ್ಲ ಸಹಿಸ್ಕೊಂಡು ಮಗು ಸಹ ಇದ್ಬೇಡ ಅಂತ ಕಣ್ಮುಚ್ಕೊಂಡು ಬದುಕ್ತಾ ಇದ್ರು. ಈಗ ಒಂದು ಅದೇ ಒಂದು ಮಾರ್ಚ್ ತಿಂಗಳಿಂದ ತುಂಬಾ ಟಾರ್ಚರ್ ಕೊಡ್ತಿದ್ದಾನೆ. ಇಲ್ಲ ನಿಂಗೆ ಬೇಡವೇ ಬೇಡ, ನನಗೆ ಡಿವೋರ್ಸ್ ಬೇಕು, ನಾನು ಬೇರೆಯವ್ಳ ಮದುವೆ ಆಗ್ಬೇಕು, ಯಾರ್ಯಾರೋ ಗಂಡಸ್ರೆಲ್ಲ ಮದುವೆ ಎಷ್ಟು ಎಷ್ಟು ಜನ ಇಟ್ಕೊಂತಾರೆ, ನನಗೆ ನಾನು ಯಾರೇನು ಮಾಡ್ಕೊಂತಾರೆ, ನಾನು ಹಿಂಗೆ ಮಾಡೋದು, ನೀನು ನಂಗೆ ಬೇಡ ಬೇಡ ಅಂತ ಅಂತಾನೆ ಇದ್ದು.